ಸರ್, ಅದಕ್ಕೆ ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯ ಸರ್ ಕಬಿನಿ.
ಯಾವಾಗಲೂ
ರಾಜ್ಯದಲ್ಲೇ ಮೊದಲು ತುಂಬುವಂತ ಜಲಾಶಯಕ್ಕೆ ಬಾಗಿನವನ್ನು ಅರ್ಪಿಸಿದ್ರಿ ಇವತ್ತು.
ಇವತ್ತು ಭಾಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ, ಕಬಿನಿ ಜಲಾಶಯದಲ್ಲಿ. ನಾವು KRSಗೆ ಮಾಡಿದಾಗ ಬಾಗಿನ ಅರ್ಪಿಸಿದಾಗಲೇ ಇದನ್ನು ಅರ್ಪಿಸ್ಬೇಕು ಅಂತ ಮಾಡಿದ್ದು, ಅವತ್ತು ಸಮಯ ಸಿಗಲಿಲ್ಲ. ಹಾಗಾಗಿ ಇವತ್ತು ಬಾಗಿನ ಅರ್ಪಿಸಿದ್ವಿ.
ನಿನ್ನೆ ಸಾಧನ ಸಮಾವೇಶ ವಿಚಾರದಲ್ಲಿ ಬಿಜೆಪಿ ಒಂದು ಟೀಕೆ ಹೊಸ ಶುರು ಮಾಡಿರುವಂಥದ್ದು. ನೀವು ನಿನ್ನೆ ಡಿಕೆ ಶಿವಕುಮಾರ್ ಅವಮಾನ ಮಾಡಿಬಿಟ್ರಿ, ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥ ನಾರಾಯಣ ಸಮೇತ ಸ್ವಾಗತ ಕೋರುವಂಥ ವಿಚಾರದಲ್ಲಿ ಅಂತ.
ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು
ಅವ್ರು
ಅಲ್ಲ,
ಪ್ರಸ್ತಾವನೆ, ಹೆಸರು ಕರೀಲೇ ಇಲ್ಲ
ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ ಇದ್ದಂತ
ಅವ್ರು
ಡಿಕೆ
ವಿಚಾರನ
ಇರಲಿಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ನಾನು ಇರಲೇ ಇಲ್ಲ. ನಾನು
ಹಾಂ,
ಸಿ, BJPಯವರು ಮೊಸರು ಕಲ್ಲು ಹುಡ್ಕೋವಂಥವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು. ಹಾಂ, ಅವಮಾನ ಎಲ್ಲಿ ಮಾಡ್ದೋ? ಎಲ್ಲಪ್ಪ
ಬಿಜೆಪಿ ಹೇಳುವಂತ
ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ.
ನೀವು ಅವರು ಕೇಳಿದ್ರೇನ್ರಿ ಅವಮಾನ ಮಾಡಲಿಲ್ಲ ಅಂತ
ಇಲ್ಲಿ ಕೇಳ್ತೀವಿ, ಇನ್ನು ಬಂದಿಲ್ಲ ಸರ್ ಅವರು.
ಅವ್ರು ಇನ್ನೂ ಬಂದಿಲ್ಲ ಸರ್.
ಹೇಳ್ಬೇಕಾಗಿತ್ತಲ್ಲ ನೀವು.
ಇನ್ನು ಬಂದಿಲ್ಲ
ಅಲ್ಲ, ಇಲ್ಲಿ ಬೆಂಗಳೂರು
ಅವ್ರು ಬಂದ್ರೆ
ನೀವ್
ಸರ್, ಬಂದಾಗ ಕೇಳ್ತೀವಿ ಸರ್
ಸರ್, ಬೆಂಗಳೂರಲ್ಲಿ
ಹೇಳ್ಬೇಕು ಸರ್, ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಗ್ಯಾರಂಟಿ.
ಮಾತಾಡಿದಾರೆ ಅವರು, ಬೆಂಗಳೂರಲ್ಲಿ ಮಾತಾಡಿದಾರಂತೆ. ಇಲ್ಲಿ ಬಂದಾಗ ಅವರು ಕೇಳದಂತ, ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಡಿಕೆ ಶಿವಕುಮಾರ್ ಅವ್ರಿಗೆ ಅವಮಾನ ಮಾಡಿದ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು ಡಿಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ದೀವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು ಬೇರೆ ಕಡೆ.
ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರಲಿಲ್ಲ ಅವರು.
ಅವರು ಇರಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ. ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿಜೆಪಿಗೆ ಅನುಮಾನನೇ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಅದು ಲಾಭ ತಗೊಳ್ಲಿಕ್ಕೆ ಅಂತನಾ ಸರ್?
Sir digital sir sir sir
ಒಡಕುಟ್ ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತನಾ ಅವ್ರಿಗೆ ಅಂತ?
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು.
ಹಾ
ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರಬೇಕು ಅಷ್ಟೆ.
ಸರ್, ಈಗ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆ, ಅದನ್ನ ಮಾಡಿರೋದು ರಾಜ್ಯ ಸರ್ಕಾರ ಅಂತ.
Central
10 lakh 20 lakh.
10 lakh 20 lakh tax ಬರ್ತಾ ಇದೆ,
ಇಲ್ಲ ಇಲ್ಲ, GST ಮಾಡಿರೋರು government of India.
government GST policy ಇದು.
GST council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು. GST ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವು ಹೆಂಗೆ it's what way state government is responsible
ಯಾಕೆ ಸಣ್ಣ ವ್ಯಾಪಾರಿಗಳು ಸಾಕಷ್ಟು ತೊಂದರೆಗಳಾಗ್ತಿದೆ ಸರ್.
ಅದೇ ಅವರು GST ಅವ್ರು ಮಾಡಿ.
10 ಲಕ್ಷ 20 ಲಕ್ಷ ಸಡನ್ ಆಗಿ ಸಿಕ್ಕಾಪಟ್ಟೆ ಇದಾಗ್ತಿದೆ ಸರ್.
ಅವು ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಬರ್ತಾ ಇದೆ ಅಂತ.
ಅವ್ರೆಲ್ಲ UPI ban ಮಾಡ್ತೀವಿ ಅಂತ ನೋಟಿಸ್ ಹಾಕ್ತಾ ಇದ್ದಾರೆ.
ನೋಡೋಣ, ಅದನ್ನು ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ಮದೇನಾದ್ರು ಇದ್ದರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ತಗೊಳ್ತೀವಿ.
ಸರ್, ಈಗ ಸಾಧನಾ ಸಮಾವೇಶದ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ಇದ್ರು. ನಿನ್ನೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ?
ಆಯ್ತು ಬನ್ನಿ,
ಯಾವುದು
ಸಾಧನಾ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ನಿನ್ನೆ, ಜನ
ಸಾಧನಾ ಸಮಾವೇಶ ಯಾಕೆ ಮಾಡ್ತಾರೆ ಅಂತ ಕೇಳ್ತಾ ಇದ್ರು ಅವರು.
ಅಸೆಂಬ್ಲಿಲಿ ಮಾತಾಡಲಿ ಬನ್ನಿ.
ಸೇರಿದ್ದೆಲ್ಲ.
ಈಗ
ಅಲ್ಲಲ್ಲ ಸರ್,
ಸರ್, ಅವರು ಶಕ್ತಿ ಪ್ರದರ್ಶನ ಅಂತಾನೆ ಮಾತು
ಎರಡು 2 ವರ್ಷದ ಸಾಧನಾ 2 ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ. ಎಲ್ಲಿ?
ವಿಜಯಪುರ,
ವಿಜಯನಗರದಲ್ಲಿ ಮಾಡಿದ್ದೀವಿ. ಸೊ ಅಲ್ಲಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು. ಅದರ ಅರ್ಥ ಏನು? ಅವ್ರು ಹೇಳೋದು ಬರೀ ಸುಳ್ಳು. BJPಯವರು ಹೇಳ್ತಾರೆ ಇದೆಲ್ಲ ಬರೀ ಸುಳ್ಳು. ಹಾಗಾದರೆ ಗ್ಯಾರಂಟಿ ಯೋಜನೆಗಳೇ ಕಾಪಿ ಮಾಡಿದ್ರು ಅವರು.
ಪ್ರಧಾನಿಗಳೇ ಮಾಡಿದ್ರು, ಮೋದಿಯವರು.
ನಮ್ಮ ಸಾಧನೆಗಳು ಈಗ 2 ವರ್ಷದಿಂದ 52 ಕೋಟಿ ರೂಪಾಯಿ, 52,000 ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ವಿ. ಮತ್ತು ಇದು ಮೊದಲನೇ ವರ್ಷ ಅಲ್ಲ, ಎರಡನೇ ವರ್ಷ ಆಗಿ ಮೂರನೇ ವರ್ಷ.
ಸರ್, ಈಗ ಬಹಿರಂಗ ಚರ್ಚೆಗೆ ಸಿದ್ಧರ? ನೀವೇ ನಿನ್ನೆ ಹೇಳಿದ್ರಿ
ಅನೇಕ ಸಾರಿ ಕರೆದಿದ್ದೀನಿ ನಾನು.
ಬರ್ತಾರ ಅಂತ ಸರ್ ಅವರು ಬರ್ತಾರೆ ಅಂತ ವಿಶ್ವಾಸ ಇದೆಯಾ ಸರ್? ಬರ್ತಾರ ಬಿಜೆಪಿ ಅವರು? ತಾವು ಕರೆದ್ರಿ ಬರ್ತಾರ ಅಂತ.
ಸುಳ್ಳು ಹೇಳೋರು ಯಾವಾಗಲೂ ಬರುತ್ತಾರ?
ಬರಲ್ಲ,
ಸುಳ್ಳು ಹೇಳೋರು ಬರಲ್ಲ.
Thank you.
ಬಂದ್ರೆ ರೆಡಿ ಇದೀವಿ.
Okay, thank you sir.
ಗೊತ್ತಾಯ್ತು, ಅದೇ ಹೇಳಿದ್ರು.
ಒಳಗಡೆ ಹೋಗಿ.